Hi friends, welcome to our YouTube channel. ನಮ್ಮ ಚಾನಲ್ ಹೆಸರು ಬಂದು ಶ್ರೀವಾರಿ ಅಂತ. ನೀವೆಲ್ಲ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ. ಇವತ್ತು ನಾವು ಬಂದು ತಿರುಪತಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಇವಾಗ ಬೆಳಗಿನ ಜಾವ ನಾಲ್ಕು ಗಂಟೆ ಆಗೈತೆ, ಎದ್ದು ರೆಡಿ ಆಗಿದ್ದೀವಿ. ಈಗ ನಮ್ಮ ಮನೆಯವರು ಲಗೇಜ್ ಎಲ್ಲ ಇಟ್ಕೊತಾ ಇದ್ದಾರೆ. ಅಮ್ಮನೂ ರೆಡಿ ಆಗಲಿ ಅಂತ ಕಾಯ್ತಿದ್ದೆ, ಅಮ್ಮನೂ ರೆಡಿ ಆಗಿದ್ದಾಳೆ ನೋಡಿ. ನಾವೊಂದು ಬೆಳಗ್ಗೆ ನಾಲ್ಕು ಗಂಟೆಗೆ ಬಿಟ್ವು. ಇಲ್ಲಿ ನಮ್ಮನೆ ಹತ್ರ ಗಣಪತಿ ದೇವಸ್ಥಾನ ಇದೆ, ಒಳಗಡೆ ದೇವಸ್ಥಾನ ಇದೆ, ಅದು ಡೋರ್ ಹಾಕಿರ್ತಾರೆ ಯಾವಾಗಲೂ. ಹಾಗಾಗಿ ನಮ್ಮ ಮನೆಯವರು ನಾವೆಲ್ಲ ಪೂಜೆ ಮಾಡ್ಕೊಂಡು, ನಾವೆಲ್ಲೇ ಹೊರಟ್ರೂ ಬೆಳಗ್ಗೆ ಹೊತ್ತು ಇಲ್ಲಿ ಬಂದು ಪೂಜೆ ಮಾಡ್ಕೊಂಡೆ ನಾವು ಹೊರಡೋದು. ಟೈಮ್ ಬಂದು ಎಂಟು ಗಂಟೆ ಆಯಿತು. ಅದಕ್ಕೆ ನಾವು ತಿಂಡಿಗೆ ಹೋಗೋಣ ಅಂತ ಬಂದ್ವು.
ಎಷ್ಟು ಥರ ಚಟ್ನಿ ಕೊಡ್ತಾರೆ?
ಏನೇಮೋ ಚೆನ್ನಾಗೈತೇನೆ. ಮನೆಯವ್ರಿಗಂತೂ ಇಡ್ಲಿ ಅಂದರೆ ತುಂಬ ಇಷ್ಟ. ಹಾಗಾಗಿ ಇಲ್ಲಿ ಇಡ್ಲಿ ಒಟ್ಟು ಮುರುಗನ ಇಡ್ಲಿ ಅಂತ ಇತ್ತು, ಹಾಗಾಗಿ ಇಲ್ಲಿಗೆ ಬಂದು ತಿಂಡಿಗೆ ತುಂಬ ಚೆನ್ನಾಗಿತ್ತು ತಿಂಡಿ. ನಾನು ಇಡ್ಲಿ ತಿನ್ನಲ್ಲ, ಹಾಗಾಗಿ ನಮ್ಮ ಮನೆಯವರು ಅಮ್ಮ ಇಡ್ಲಿ ತಿಂದರು. ನಾನು ಉತ್ತಪ್ಪ ಅಂತ ತಗೊಂಡೆ. ಇದು ಇದು ಒಂದು ಉತ್ತಪ್ಪ ಅಂತ ಕೊಟ್ಟರು, ತುಂಬ ಚೆನ್ನಾಗಿತ್ತು ಇದು.
ಸೆಕೆಂಡ್ ಬಂದು ಪೊಂಗಲ್ ಆರ್ಡರ್
ನೆಕ್ಸ್ಟ್ ಪೊಂಗಲ್ ತಗೊಂಡ್ವು. ಪೊಂಗಲು ಅಷ್ಟೇ ತುಂಬ ಚೆನ್ನಾಗಿತ್ತು. ಇಲ್ಲಿ
ಚೆನ್ನಾಗಿದೆ.
ಈ ಹೋಟೆಲ್ ಹೆಸರು ಬಂದು ಮುರುಗನ ಇಡ್ಲಿ ಅಂತೆ. ಇಲ್ಲಿ ತುಂಬ ಚೆನ್ನಾಗಿತ್ತು, ಇಡ್ಲಿ ಫೇಮಸ್ ಅಂತೆ ಇಡ್ಲಿ. ಹಾಗಾಗಿ ತುಂಬ ಚೆನ್ನಾಗಿತ್ತು. ಅಮ್ಮು ಮತ್ತು ನಮ್ಮ ಮನೆಯವ್ರು ತಿಂದ್ರಲ್ಲ, ಚೆನ್ನಾಗೈತೆ ಅಂದರು, ತುಂಬ ಚೆನ್ನಾಗಿತ್ತಂತೆ.
ತಿನ್ಕೊಂಡು ಇವಾಗ
ಹಾಗಾಗಿ ತಿಂಡಿ ತಿನ್ಕೊಂಡು ಈಗ ಹೊರಟ್ವು ನಾವು ತಿರುಪತಿಗೆ. ನಮ್ಮ ಮನೆಯವ್ರು ಬಂದು ತಿರುಪತಿಗೆ ಹನ್ನೊಂದು ಗಂಟೆಗೆ ಹೋಗ್ತೀವಿ ಅಂತ ಹೇಳಿದ್ದಾರೆ. ನೋಡೋಣ ಎಷ್ಟೊತ್ತಿಗೆ ರೀಚ್ ಆಗ್ತೀವಿ ಅಂತ ನಮಗೆ ಗೊತ್ತಿಲ್ಲ. ಬೇಗ ರೀಚ್ ಆಗ್ಬೇಕು ಅನ್ಕೊಂಡಿದ್ದೀವಿ.
ತಿಂಡಿಗೆ ಹೋಗಿದ್ವು. ಇದೇನು ಮುರುಗನ ಹೋಟ್ಲಲ್ವೇನ್ರಿ?
ಮುರುಗನ್ ಇಡ್ಲಿ.
ಮುರುಗನ್ ಇಡ್ಲಿಗೆ ಹೋಗಿದ್ವು, ತುಂಬ ಚೆನ್ನಾಗಿತ್ತು ಮುರುಗನ್ ಇಡ್ಲಿ. ಅಲ್ಲ
ಇದ್ರಲ್ಲಿ ಇಳಿತದೆ, ಅಲ್ಲಾಗಿದ್ದೆಲ್ಲ ಕಾಮಿಡಿ, ಇದು ಕಾಮಿಡಿ.
ಇಷ್ಟೊತ್ತರೆಗೂ ಮಾತಾಡ್ದೆ, ಕ್ಯಾಮ್ರಾನೇ ಆನ್ ಮಾಡಿಲ್ಲ ನಾನು.
ತಿರುಪತಿ ಹೋಗೋರಲ್ವಾ?
ಇಲ್ಲ ಕಣ.
ಇಲ್ಲಿ ಚೆನ್ನಾಗಿಲ್ಲ.
ಈಗ ಮುಳಬಾಗ್ಲು ದೇವಸ್ಥಾನಕ್ಕೆ ಬಂದಿದ್ದೀವಿ. ಮುಳಬಾಗ್ಲು ದೇವಸ್ಥಾನಕ್ಕೆ ಬಂದು ಆ, ಪೂಜೆ ಮುಗಿಸ್ಕೊಂಡು ಹೋಗ್ತೀವಿ.
ನೋಡಿ
ನಮ್ಮ ಮಾವ ಹೇಳ್ತಿದ್ರಂತೆ, ಇಲ್ಲಿ ಬಂದು ದರ್ಶನ ಮಾಡ್ಕೊಂಡೋದ್ರೆ ತಿರುಪತಿ ತಿಮ್ಮಪ್ಪ ಬೇಗ ದರ್ಶನ ಕೊಡ್ತಾನೆ ಅಂತ. ಅದಕ್ಕೆ ನಮ್ಮ ಮನೆಯವ್ರು ಬಂದಾಗೆಲ್ಲ ಬಂದಾಗೆಲ್ಲ ಮುಳಬಾಗ್ಲು ಬಂದು ಫಸ್ಟ್ ದರ್ಶನ ಮಾಡ್ಕೊಂಡು ಆಮೇಲೆ ತಿಮ್ಮಪ್ಪನ ಬೆಟ್ಟಕ್ಕೆ ಹೋಗಿ ದರ್ಶನ ಮಾಡ್ತೀವಿ. ಈಗ ತಿರುಪತಿಗೆ ಬಂದು ಫ್ರೆಂಡ್ಸ್, ಈಗ ಬೆಟ್ಟ ಹತ್ತಕ್ಕೆ ಹೋಗ್ಬೇಕು. ಟಿಕೆಟ್ ತೊಗೊಂಡ್ಬಂದಿದ್ದೀವಿ, ಟಿಕೆಟ್ ಕೊಟ್ಟಿದ್ದಾರೆ. ಬೆಳಗಿನ ಜಾವ ನಾಲ್ಕು ಗಂಟೆಗೆ ಐತೆ ದರ್ಶನ. ನಾವೀಗ ಮೆಟ್ಲು ಹತ್ಕೊಂಡು ಹೋದ್ರೆ ಟೈಮ್ ಎಷ್ಟೇ ಅಮ್ಮ?
ಫ್ರೆಂಡ್ಸ್, ನನ್ನ ಫೋಟೋ.
ಟೈಮ್ ಬಂದು ಇವಾಗ ಎಷ್ಟು ಟೈಮು ಅಮ್ಮ?
ಟೈಮು ಹನ್ನೆರಡು ಗಂಟೆ ಅನಿಸುತ್ತೆ. ನಾವು ಬೆಟ್ಟ ಹತ್ತೋತ್ತಿಗೆ ಸಂಜೆ ಐದೂವರೆ ಆಗುತ್ತಂತೆ. ನಮಗಿರೋದು ಬೆಳಗಿನ ಜಾವ ನಾಲ್ಕು ಗಂಟೆಗೆ ಐತೆ. ಈಗ ಹೋಗ್ಬಿಡ್ತೀವಿ ಐದೂವರೆಗೆ ದರ್ಶನಕ್ಕೆ. ನೋಡೋಣ ಅಲ್ಲಿ ಎಷ್ಟೊತ್ತಿಗಾಗುತ್ತೆ ಅಂತ ಗೊತ್ತಿಲ್ಲ.
ಏ ಹೋದ್ಸಲ ಕೊಟ್ಟಿದ್ದೀನಿ, ಹೋದ್ಸಲ ತಂದು ಕೊಟ್ಟಿದ್ದೀನಿ,
ಬೆಟ್ಟ ನಿಧಾನ ಹತ್ರದ ಆಯ್ತು.
ಬೆಟ್ಟನಾ? ಬೆಟ್ಟ ನಿಧಾನಕ್ಕೆ ಹತ್ಬೇಕು, ನೋಡಬೇಕು.
ಹ್ಮ್ ಫುಲ್ಲೇ ಕೊಡ್ತೀನಿ ಬಿಡು.
ಈಗ ನಮ್ಮ ಮನೆಯವರು ಲಗೇಜ್ ಇಡಕ್ಕೆ ಹೋಗಿದ್ದಾರೆ. ಲಗೇಜ್ ಇಟ್ಬಿಟ್ಟು ಇವಾಗ ಬೆಟ್ಟ ಹತ್ತಕ್ಕೆ ಸ್ಟಾರ್ಟ್ ಮಾಡಬೇಕು. ಅಮ್ಮು ಹೆಂಗೆ ಕೂತಾಳೆ? ಅಮ್ಮು
ನಂಗೆ ಭಯ ಆಗ್ತದೆ ಮೆಟ್ಲು.
ಎಷ್ಟು ಸಾವಿರದ ಮೆಟ್ಲು? ನಾಲ್ಕು ಸಾವಿರ,
ಮೂರ್ ಸಾವಿರದ ಎಂಟುನೂರು.
ಮೂರು ಸಾವಿರದ ಎಂಟುನೂರ, ನಾಲ್ಕು ಸಾವಿರನೇ ಇರಬೇಕು. ಗೋವಿಂದ. ಬೆಟ್ಟ ಹತ್ತಕ್ಕೆ ನಾವು ಇವಾಗ ಹತ್ತಬೇಕು. ನಮ್ಮ ಮನೆಯವರು ಅಲ್ಲೇ ಕೆಳಗಡೆ ದೇವ್ರಿ ದೇವರಿದೆ, ಅಲ್ಲಿ ಪೂಜೆ ಮಾಡ್ಕೊಂಡು ಮೇಕ್ ಹತ್ಕೊಂಡು ಹೋಗಿ ಇನ್ನೊಂದು ದೇವಸ್ಥಾನ ಇದೆ, ಅಲ್ಲಿ ಕೈ ಮುಗಿದ್ಬಿಟ್ಟು ಸ್ವಾಮಿ ನಮ್ಮಪ್ಪನ ಪಾದ ಇದೆ ಅದನ್ನು ತಲೆ ಮೇಲೆ ಇಟ್ಬಿಟ್ಟು ಮೂರು ರೌಂಡ್ ಹೊಡೆದ್ಬಿಟ್ಟು ಬೆಟ್ಟ ಹತ್ತಕ್ಕೆ ಸ್ಟಾರ್ಟ್ ಮಾಡಿದ್ವು.
ಮಾಡ್ಬೇಡ ನೋಡಿ.
ಎಷ್ಟು ಗಂಟೆಗೆ ಹತ್ತುತ್ತೀವಿ ಅಂತ ನಾನು ನಿಮಗೆ ಹೇಳ್ತೀನಿ. ಎಲ್ಲರಿಗೂ ತಿರುಪತಿ ತಿಮ್ಮಪ್ಪ ಒಳ್ಳೇದು ಮಾಡಲಿ, ಹಾಗೆ ನಮಗೂ ಸಹ ತಿರುಪತಿ ತಿಮ್ಮಪ್ಪ ಒಳ್ಳೇದು ಮಾಡಲಿ.
ಈಸಿನಾ?
ಹತ್ತಾದ್ಮೇಲೆ ಹತ್ತಕ್ಕೆ ಸ್ಟಾರ್ಟ್ ಆದ್ಮೇಲೆ ಜೀವನ ಮುಂದಕ್ಕೆ ಬರೋದು.
ಬೆಟ್ಟ ಹತ್ಬೇಕಲ್ವಾ, ಇಳಿಬಾರ್ದು.
ಎಲ್ಲ ಆದ್ಮೇಲೆ ಆಯ್ತು.
ರೆಕಾರ್ಡ್ ಆಯ್ತಾಯ್ತು ನೋಡು ಮೊದಲು.
ಆಯ್ತಾಯ್ತು, ಐವತ್ತು ಮೆಟ್ಲು ಹತ್ತೆ ಸುಸ್ತಾಗೋಯ್ತು.
ನಮ್ಮ ಅಪ್ಪಂಗೆ
ಇನ್ನು ಎಷ್ಟು ಮೆಟ್ಲು ಐತೆ ಫುಲ್ಲು?
ಮೂರ್ ಸಾವಿರದ ಆರುನೂರ ಐವತ್ತು.
ಮೂರು ಸಾವಿರದ ಆರುನೂರ ಐವತ್ತು ಮೆಟ್ಲು ಹತ್ಬೇಕೀಗ. ಹನ್ನೆರಡು ಗಂಟೆಗೆ ಸ್ಟಾರ್ಟ್ ಮಾಡಿದ್ವಾ?
ಹನ್ನೊಂದು ಮುಕ್ಕಾಲು.
ಹನ್ನೆರಡು ಮುಕ್ಕಾಲು ಸ್ಟಾರ್ಟ್ ಮಾಡಿದ್ವಿ. ಇಷ್ಟಕ್ಕೆ ಅಮ್ಮ ನೂರು ಆಗಿಲ್ಲ, ನೂರು ಆಗಕ್ಕಿಂತ ಮುಂಚೆನೇ ಸುಸ್ತ್ಕತಿದೆ.
ಎಷ್ಟಾಯ್ತು ಇಲ್ಲಿಗೆ?
ಐನೂರ ಆರು ಗಂಟೆ ಕರ್ಕೊಂಡು ಹೋಗ್ತೀವಿ.
ಗಾಡಿಗೆ ಹೋದ್ರು ಬಂದ್ವು, ಅರ್ಧ ಬಂದಿದ್ದೀವಾ, ಇನ್ನು ಅರ್ಧ ಸುಸ್ತಾಗೋಯ್ತು.
ಎಲ್ಲರೂ ಅನ್ಕೋತವ್ರೆ ಇವ್ರೇನ್ ಫೋನಲ್ಲಿ ಸಿಗ್ತಿಲ್ಲ.
ಅಮ್ಮ ಹೆಂಗಾಗೋಯ್ತು.
ನಾನೇ ಫಸ್ಟ್ ಹತ್ತಿದ್ದು.
ಅಮ್ಮು ನಾನು ಹತ್ತೀನಿ ಅಂತ ಫಸ್ಟ್ ಹತ್ಕೊಂಡು ಹತ್ಕೊಂಡ್ಬಂದು ಅಮ್ಮ ಇವಾಗ ಅಂತ ನಾವೇ ಬೆಟ್ಟ.
ನಂಗೆ ನೀರು ಬರ್ತಿದೆ.
ಫೈನಲಿ ಬಂದ್ಬಿಟ್ಟು ಬೆಟ್ಟ ಹತ್ತಿ ಬಂದು ಕಂಪ್ಲೀಟ್ ಆಗೋಯ್ತು.
ಫೈನಲಿ ಬೆಟ್ಟ ಹತ್ಕೊಬಂದು ಹಾಗೆ ನಮ್ಮ ಮನೆಯವರು ಮಂಡಿ ಕಾಲಲ್ಲೂ ಬೆಟ್ಟ ಹತ್ತಿದ್ರು ಸ್ವಲ್ಪ ದೂರ. ತಿರುಪತಿ ತಿಮ್ಮಪ್ಪಂದು ಹರಕೆ ತೀರ್ಸೋದು ತುಂಬ ಕಷ್ಟ ಐತೆ. ನಮಗೆ ಕಷ್ಟ ಆಯಿತು ಬೆಟ್ಟ ಹತ್ತೋದು. ನಮ್ಮ ಮನೆಯವ್ರಿಗೆ ಏನು ಅನ್ಸಲ್ಲ, ನಮ್ಮ ಮನೆಯವ್ರು ಹತ್ತು ಸತಿ ಹತ್ತಿದ್ದಾರೆ ಬೆಟ್ಟನ. ನಾವು ಅಮ್ಮು ಹತ್ತಿರೋದು ಇದು ಎರಡನೇ ಸತಿ ಹರಕೆ ಮಾಡ್ಕೊಂಡಿದ್ವು ಅಂತ.
ನೆಕ್ಸ್ಟು
ಊಟ ಎಲ್ಲ ಮುಗೀತು, ಈಗ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ಈಗ ಫೋನ್ ಇಟ್ಬಿಟ್ಟು ದರ್ಶನಕ್ಕೆ ಹೋಗ್ತೀವಿ. ತಿರುಪತಿ ತಿಮ್ಮಪ್ಪನ ತೋರ್ಸೋಕ್ಕಾಗಲ್ಲ, ಹಾಗಾಗಿ ಅಮ್ಮು ಫುಲ್ ಸುಸ್ತು.
ಆಚೆ.
ನಾವು ಐದು ಗಂಟೆಗೆ ಹೋದವರು ಒಳಕ್ಕೆ. ಈಗ ಎಷ್ಟು ಟೈಮು? ಹನ್ನೆರಡುವರೆಗೆ ಆಚೆಗೆ ಬಂದಿದ್ದೀವಿ. ಅಮ್ಮು ನಿದ್ದೆ ಬಂದು ಕಣ್ಣು ಅಮಕ್ತೈತೆ. ಮೂರು ಗಂಟೆಗಂತೆ ಬೆಟ್ಟದ ಕೆಳಗೆ ಇಳಿಬೇಕು ನಾವು. ತಿರುಪತಿ ತಿಮ್ಮಪ್ಪ ಶ್ರೀನಿವಾಸನ ದರ್ಶನ ತುಂಬ ಚೆನ್ನಾಗಾಯಿತು. ಅಷ್ಟೊಂದು ರಶ್ ಇರಲಿಲ್ಲ, ಹಾಗಾಗಿ ದರ್ಶನ ಮಾತ್ರ ತುಂಬ ಚೆನ್ನಾಗಾಯಿತು. ಶ್ರೀನಿವಾಸನಂತೂ ತುಂಬ ಚೆನ್ನಾಗಿ ನೋಡಿದ್ವು. ಹಾಯ್ ಫ್ರೆಂಡ್ಸ್, ಬ್ಲಾಗ್ನ ಈಗ ಕಂಟಿನ್ಯೂ ಮಾಡ್ತಾ ಇದ್ದೀನಿ ನಾನು. ತಿರುಪತಿಗೆ ಹೋಗಿದ್ವು ನಾವು ನೆನ್ನೆ. ತಿರುಪತಿಗೆ ಹೋಗಿ ಬೆಟ್ಟ ಹತ್ತಿ ಮುಗಿಸ್ಕೊಂಡ್ ಬಂದ್ವು. ಬೆಟ್ಟದಿಂದ ಕೆಳಗಿಳಿಯೋ ಹೊತ್ತಿಗೆ ನಾಲ್ಕು ಗಂಟೆ ಆಗೋಯ್ತು. ನಮಗಿದ್ದಿದ್ದು ಬೆಳಗಿನ ಜಾವ ನಾಲ್ಕು ಗಂಟೆ, ಶಿವರಾತ್ರಿ ಹಬ್ಬದ ದಿನ ಬೆಳಗಿನ ಜಾವ ನಾಲ್ಕು ಗಂಟೆಗೆ ಇದ್ದಿದ್ದು ನಮಗೆ. ನಾವು ನೋಡೋಣ ಫ್ರೀ ಫ್ರೀ ಎಂಟ್ರಿಗೆ ಹೋಗೋಣ ಅಂತ ಅಂದ್ಬಿಟ್ಟು ಫ್ರೀ ಎಂಟ್ರಿಗೆ ಹೋದ್ವು. ಅಲ್ಲಿ ಐದು ಗಂಟೆಗೆ ಹೋಗಿ ಕುತ್ಕೊಂಡಿದ್ದಕ್ಕೆ ಹತ್ತು ಮುಕ್ಕಾಲಿಗೆ ಬಿಟ್ಟರು ನಮ್ಮನ್ನು. ನಮಗೆ ಹನ್ನೆರಡು ಗಂಟೆ ಹೊತ್ತಿಗೆ ದರ್ಶನ ಆಗೋಯ್ತು. ಹನ್ನೆರಡು ಗಂಟೆಗೆ ಆಚೆಗೆ ಬಂದ್ವು. ಹನ್ನೆರಡು ಗಂಟೆಗೆ ಆಚೆಗೆ ಬಂದಮೇಲೆ ಗಾಡಿಗಳು ಓಡಾಡಲ್ವಂತೆ, ಮೂರು ಗಂಟೆ ಮೇಲಂತೆ ಓಡಾಡೋದು. ಅಲ್ಲಿವರೆಗೂ ಅಲ್ಲೇ ತಿರುಪತಿಲಿ ಕುತ್ಕೊಂಡಿದ್ದು ಗಾಡಿ ಹತ್ಕೊಂಡು ಬಂದ್ವು. ಬ್ಲಾಗ್ನ ಕಂಟಿನ್ಯೂ ಮಾಡೋಕೆ ನಂಗೆ ಆಗಲಿಲ್ಲ, ಸುಸ್ತಾಗಿ ಹೋಗ್ಬಿಟ್ಟಿತ್ತು, ಕಾಲೆಲ್ಲ ನೋವಾಗ್ಬಿಟ್ಟಿತ್ತು ಬೆಟ್ಟ ಹತ್ತಿ. ಹಾಗಾಗಿ ಈಗ ಸ್ಟಾರ್ಟ್ ಮಾಡಿದ್ದೀನಿ ಬ್ಲಾಗ್ನ. ಎಲ್ಲರಿಗೂ ಹ್ಯಾಪಿ ಶಿವರಾತ್ರಿ. ಶಿವರಾತ್ರಿ ಹಬ್ಬದ ದಿನ ನಾವು ಮನೆಗೆ ಬಂದುಬಿಟ್ವು. ಮನೆಗೆ ಬಂದು ಪೂಜೆ ಎಲ್ಲ ಮಾಡಿದ್ವು. ಪೂಜೆ ಎಲ್ಲ ಆಯಿತು. ತಿರುಪತಿ ಪ್ರಸಾದನ ಇಟ್ಟು ಪೂಜೆ ಮಾಡಿದ್ದೀನಿ ಇವಾಗ. ಪೂಜೆ ಎಲ್ಲ ಮುಗೀತು. ಈಗ ಅಮ್ಮು ಏನು ಮಾಡ್ತಿದ್ದಾಳೆ ನೋಡೋಣ. ಅಮ್ಮು ಏನೋ ಚಪಾತಿ ಮಾಡಿಬಿಟ್ಟು ಪನ್ನೀರ್ ರೋಲ್ ಮಾಡ್ತೀನಿ ಅಂತ ಹೇಳಿದ್ದಾಳೆ. ಅಮ್ಮ ನೀನು ಸುಸ್ತಾಗಿದೆಯಾ, ನಾನು ಮಾಡ್ತೀನಿ ಅಂತ ಹೇಳಿದ್ದಾಳೆ. ಹಾಗಾಗಿ ಮಾಡ್ತಿದ್ದಾಳೆ. ನೋಡೋಣ ಬನ್ನಿ ಏನು ಮಾಡ್ತಿದ್ದಾಳೆ ಅಂತ. ತಿಂದು ನೋಡೋಣ. ಸಂಜೆಗೆ ಉಪ್ಪಿಟ್ಟು ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಇವತ್ತು ಅನ್ನ ತಿನ್ನಂಗಿಲ್ವಲ್ಲ ಶಿವರಾತ್ರಿ ಹಬ್ಬಕ್ಕೆ, ಅದಕ್ಕೆ. ಹಾಗೆ ನಮ್ಮೂರಲ್ಲಿ ದೇವಸ್ಥಾನಕ್ಕೂ ಸಹ ಹೋಗಿ ಅಮ್ಮು ಬಾರೆ, ಕಲ್ಲಂಗಡಿ ಹಣ್ಣು ತಿನ್ನೋಣ. ನಮ್ಮ ಮನೆಯವ್ರು ಬಂದು ಕಲ್ಲಂಗಡಿ ಹಣ್ಣು ತಂದಿದ್ದಾರೆ. ತಿಂದು ಈಗ ಪೂಜೆಲ್ಲ ಮುಗೀತು. ಊಟ ಎಲ್ಲ ಮಾಡ್ಕೊಂಡು ಮತ್ತೆ ಕೈಕಾಲೆಲ್ಲ ತೊಳ್ಕೊಂಡು ದೇವಸ್ಥಾನಕ್ಕೆ ಹೋಗಬೇಕು. ಬೇಗ ಹೋಗ್ಬಿಟ್ಟು ಬಂದ್ಬಿಡೋಣ ಅಂತ ಅನ್ಕೊಂಡಿದ್ದೀವಿ ದೇವಸ್ಥಾನಕ್ಕೆ. ಏಕೆ ಅಂದರೆ ಸಂಜೆ ಒಂದು ಆರು ಗಂಟೆ ಮೇಲಾದರೆ ಎಲ್ಲ ದೇವಸ್ಥಾನಕ್ಕೂ ಹೋಗಿ ಬರುವ ವರ್ಷ ವರ್ಷ. ಆದರೆ ಈ ಸಲ ಆಗಲ್ಲ, ಕಾಲು ನೋವು ಬಂದ್ಬಿಟ್ಟೈತೆ ತುಂಬ. ಹಾಗಾಗಿ ಒಂದು ಎರಡು ಮೂರು ದೇವಸ್ಥಾನಕ್ಕೆ ಹೋಗಿ ಬಂದ್ಬಿಡೋಣ ಬೇಗನೆ ಅಂತ ಅನ್ಕೊಂಡಿದ್ದೀವಿ. ಫಸ್ಟು ತುಪ್ಪ ಹಾಕಿದ್ದಾಳೆ. ಎಷ್ಟು ಈಗ ಪನ್ನೀರ್ನ ಮ್ಯಾಗ್ನೇಟ್ ಮಾಡ್ಕೊಂಡಿದ್ದಾಳೆ, ಅದನ್ನ ತುಪ್ಪದೊಳಗೆ ಸೇರಿಸ್ತಾ ಇದ್ದಾಳೆ. ಎಲ್ಲ ಮ್ಯಾಗ್ನೇಟ್ ಮಾಡಿರೋದನ್ನ ಸೇರಿಸ್ತಾ ಇದ್ದಾಳೆ. ಅದು ಫುಲ್ಲು ಫ್ರೈ ಆಗಬೇಕಂತೆ, ಗೋಲ್ಡನ್ ಕಲರ್. ಹಾಗೆ ಬಂದ್ರೆ ಇಲ್ಲಿ ಈರುಳ್ಳಿ, ಟೊಮೊಟೊ ಮತ್ತೆ ಕ್ಯಾಪ್ಸಿಕಮ್, ನಿಂಬೆಹಣ್ಣ ಹೆಚ್ಚಿಕೊಂಡಿದ್ದಾರೆ. ಏನಕ್ಕೆ ನನಗೆ ಗೊತ್ತಿಲ್ಲ, ನೋಡೋಣ ಏನು ಮಾಡ್ತಾರೆ ಅಂತ. ಈಗ ಟೊಮೊಟೊನ ಹಾಕ್ತಾ ಇದ್ದಾಳೆ. ಎಲ್ಲ ಕುದೀತಾ ಇದೆ, ಫುಲ್ ಡ್ರೈ ಆಗ್ಬೇಕು ಇವಾಗ. ಮತ್ತೆ ಚಪಾತಿ ಹಿಟ್ಟು ಕಲಸಿಕ್ಕಿದ್ದಾಳೆ. ಈಗ ಬಂದು ಯಾವುದು ಚಿಲ್ಲಿ ಚಿಲ್ಲಿ ಫಿಕ್ಸ್ ಆಗ್ತಾವ್ರೆ. ಫುಲ್ ಡ್ರೈ ಆಯಿತು. ಹ್ಮ್ ಏನು ಕೆಚಪ್, ಟೊಮೆಟೊ ಕೆಚಪ, ಟೊಮೆಟೊ ಕೆಚಪ್ ಹಾಕೊಂತಾಳೆ. ಮೈನಸ್ ಟೊಮೊಟೊ ಕೆಚಪ್. ಈಗ ಬಂದು ಕ್ಯಾರೆಟು, ಕ್ಯಾಪ್ಸಿಕಮು, ಈರುಳ್ಳಿನ ಈ ಥರ ಸ್ಲೈಸ್ ಮಾಡ್ಕೊಂಡಿರೋದನ್ನ ಹಿಂಗೆ ಹಾಕ್ತಾ ಇದ್ದಾಳೆ ಇವಾಗ. ಕ್ಯಾಪ್ಸಿಕಮ್, ಈರುಳ್ಳಿನ. ಈಗ ಇದಕ್ಕೆ ಬಂದು ಪನ್ನೀರ್ ಸೇರಿಸ್ತಾಳೆ. ಹ್ಞೂ ಈ ಥರ ಪನ್ನೀರ್ ಸೇರಿಸ್ಬಿಟ್ಟು ರೋಲ್ ಮಾಡ್ತಾಳೆ. ತಿಂದು ಟೇಸ್ಟ್ ನೋಡ್ಬಿಟ್ಟು ಹೇಳ್ತೀನಿ ಫ್ರೆಂಡ್ಸ್ ಹೇಗಿತ್ತು ಅಂತ. ಬೇಗ ಮಾಡ್ಕೊಂಡು ತಿನ್ಬೋದು. ಹೊಟ್ಟೆ ಹಸ್ದಾಗ ಚಪಾತಿ ಹಿಟ್ಟು ಏನಾರ ಇದ್ದರೆ ಈ ಥರ ಮಾಡ್ಕೊಂಡು ತಿನ್ಬೋದು. ಹ್ಞೂ ಈ ಥರ ರೋಲ್ ಮಾಡಿರ್ತಾರೆ. ಇದಕ್ಕೆ ಬೇಕು ಅಂದರೆ ಟೊಮೆಟೊ ಕೆಚಪ್ನ ಹಾಕ್ತಾರೆ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ. Thank you for watching. Bye.